ನಮಸ್ತೆ ಗೆಳೆಯರೇ, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ರಜೆ ದಿನ ತುಂಬ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಬದಲು ಅವ್ರು ವಾಯ್ಸ್ ಕೊಡ್ತಾ ಇದ್ದಾರೆ. ನನ್ನ ವಾಯ್ಸ್ ಸ್ವಲ್ಪ ಚೆನ್ನಾಗಿಲ್ಲ, ಬ್ರೇಕ್ ಆಗುತ್ತೆ ಅಂದ್ಬಿಟ್ಟು ಅದಕ್ಕೆ ಅವರೇ ಮಾತಾಡ್ತಾ ಇದ್ದಾರೆ.
ಬೆಳಗ್ಗೆ ಎದ್ವಿ 5:45ಗೆ. ಹಾಗೆ ಎದ್ದು
ಎದ್ವಿ ಅಲ್ಲ, ಅವ್ರು ಎಬ್ಸಿದ್ರು ಲಚ್ಚಿ.
ಲಚ್ಚಿ ಎಬ್ಸಿದ್ಲು. ಅವಳು ಸುಮ್ಮನಿರೋದಿಲ್ಲ. ಅವಳ ಟೈಮಿಂಗ್ಸ್ ಅವಳು ಪಕ್ಕಾ ಕ್ಯಾಪ್ಚರ್ ಮಾಡ್ತಾಳೆ. ಕರೆಕ್ಟಾಗಿ ಬಂದಿಲ್ಲಿ ಅದು ಹೇಳಲಿ ಹೇಳ್ದೇ ಇರಲಿ ಬಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಕುಯ್ಯ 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 ಅಂತ. ಹೇಳಲೇಬೇಕು, ಎದ್ದೊಳೋ ತನಕ ಯಾವುದೇ ಕಾರಣಕ್ಕೂ ಬಿಡಲ್ಲ. ಎದ್ದು ಅವಳನ್ನ ಹೊರಗಡೆ ಕರ್ಕೊಂಡು ಹೋಗಲೇಬೇಕು. ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಬೇಜಾರಾಯ್ತಲ್ಲ, ಕೆರೆ ಕಡೆ ಒಂದು ರೌಂಡ್ ಹಾಕಿ ಒಂದು ವಾಕ್ ಮಾಡಿ ಜಾಗಿಂಗ್ ಆಗುತ್ತೆ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಇವಾಗ ಯಾವಾಗಲೂ ಬರೋದು ಸ್ವಲ್ಪ ಕಡಿಮೆ, ಬಲವಂತ ಮಾಡಿ ಕರ್ಕೊಂಡು ಹೋದೆ ನಾನೇ. ಹೋಗ್ತಾ ಹಾಗೇ ಎರಡು ಬೆಕ್ಕು ಮರಿ ಇದೆ, ತುಂಬ ಚೆನ್ನಾಗಿದೆ, ಸ್ಮಾರ್ಟಾಗಿದೆ ನೋಡಿ. ಅದು ನಮ್ಮ ಪಕ್ಕದ ಕೋಳಿ ಅಂಗಡಿಯಲ್ಲಿ ಸಾಕಿದ್ದಾರೆ. ಹಾಗೆ ಕೆರೆ ಹತ್ರ ಹೋದ್ವಿ. ಅದ್ಭುತವಾದ ಕೆರೆ, ತುಂಬ ಗಲೀಜಿತ್ತು ಮುಂಚೆ, ಇವಾಗಲೂ ಇದೆ. ಸೈಡಲ್ಲಿ ಒಂದು ಇದು ಮಾಡಿಬಿಟ್ಟಿದ್ದಾರೆ. ಹಾಗೆಯೇ ಕೆರೆ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದಾರೆ ಇವಾಗ.
ನೀನು ಮಾತಾಡಬೇಡ, ಒತ್ತಬೇಕಂತೇನಿಲ್ಲ.
ಎಲ್ಲ ಕ್ಲೀನ್ ಮಾಡಿ
ನೋಡಿ ಫ್ರೆಂಡ್ಸ್, ಈ ಥರ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಮುಂಚೆ ಆ ಥರ ಇರಲಿಲ್ಲ. ಒಂದು ತುಂಬ ಖುಷಿ ಆಯಿತು. ಅಲ್ಲೆಲ್ಲ ಹೋಗಿ ಒಂದು ರೌಂಡ್ ಹಾಕೊಂಡ್ ಬಂದ್ವಿ. ಇಲ್ಲಲ್ಗೆ ಕೆರೆ ಅದು ಚೆನ್ನಾಗಿದೆ. ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನೋಡಿ ಇದೇ ಫಸ್ಟ್ ಟೈಮ್ ವಾಕಿಂಗ್ ಬಂದಿದ್ದೀವಿ.
ಇದು
ಇದೇ ಫಸ್ಟ್ ಟೈಮ್ ವಾಕಿಂಗ್ ಬಂದಿದ್ದೀವಿ.
ಬಂದಿದ್ದೀನಿ ಅಂತ ಹೇಳೋದು.
ಬಂದಿದ್ದೀವಿ.
ನಾನು ಬಂದಿದ್ದೀನಿ ಬೇಜಾರು.
ನೋಡಿ ನಮ್ಮ ಲಚ್ಚಿ ಬೇಗನೆ ಎಬ್ಬಿಸ್ಬಿಟ್ಲು.
ನಾನು ಆಗಾಗ ಬರ್ತಾ ಇರ್ತೀನಿ, ಇವಳು ಫಸ್ಟ್ ಟೈಮು.
ಇಲ್ಲ ಫ್ರೆಂಡ್ಸ್, ಅವರು ಬರಲ್ಲ, ಸುಳ್ಳು ಹೇಳ್ತಾರೆ. ಹೋಗು ನಮ್ಮ ಲಚ್ಚಿನ ಟೂ ಮಾಡಿಸ್ಕೊಂಬ ಅಂತ ಕರೆದ್ರೆ ಹೋಗ್ ಬಾ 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 ನನ್ನನ್ನು ಕರ್ಕೊಂಬಂದ್ಬಿಟ್ಟವ್ರೆ. ನಾನು ಲೇಟಾಗಿ ಎದ್ದೇಳೋಣ ಅಂದ್ಕೊಂಡಿದ್ದೆ ಇವತ್ತು. ನಿನ್ನೆ ತಾನೇ ವಿಡಿಯೋದಲ್ಲಿ ಹೇಳಿದ್ದೆ ಲೇಟಾಗಿ ಎದ್ದೇಳ್ತೀನಿ ಫ್ರೆಂಡ್ಸ್ ಅಂತ. 5:45ಗೆ ಎದ್ದಿದ್ದೀನಿ. ಇದೇ ಫಸ್ಟ್ ಟೈಮು, ಯಾವಾಗಲೂ ಅಷ್ಟು ಬೇಗ ಎದ್ದೇಳೋದಿಲ್ಲ. ನೋಡಿ ನಮ್ಮ ಲಚ್ಚಿನ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀವಿ ಇಲ್ಲಿ. ಚೆನ್ನಾಗಿದೆ ಪ್ಲೇಸು, ವಾಕಿಂಗ್ ಮಾಡೋಕ್ಕೆ ಸೂಪರಾಗಿದೆ. ಫಸ್ಟು ಒಂದು ಹೆಂಗಿತ್ತು ಅಂದರೆ ಇದು ಫಸ್ಟು ಹೆಂಗಿತ್ತು ಅಂದರೆ ಇದು ಕೆರೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಬಂದಾಗ ನಾವು ಇಲ್ಲಿಗೆ ಫುಲ್ಲು ಕೆರೆ, ಕೆರೆ ಅಂದರೆ ತುಂಬ ಸ್ಮೆಲ್ಲು ಅಸಹ್ಯವಾಗಿತ್ತು ಅದು ಕೆರೆ. ಹೀಲಲ್ಗೆ ಕೆರೆ ಇದು, ಹೀಲಲ್ಗೆ ಕೆರೆ ತುಂಬ ಅಸಹ್ಯವಾಗಿತ್ತು. ಇವಾಗ ನೋಡಿ ಏನು ಸೂಪರಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಖುಷಿ ಆಯಿತು ಬಂದ್ಬಿಟ್ಟು ಇವತ್ತು. ಸಖತ್ತಾಗಿದೆ ಪ್ಲೇಸ್ ಇದು. ಇನ್ನೂ ರೆಡಿ ಆಗ್ತಾ ಇದೆ. ಇವಾಗಲೇ ಇಷ್ಟು ಚೆನ್ನಾಗಿದೆ, ಇನ್ನು ರೆಡಿ ಆದಮೇಲೆ ಇನ್ನೂ ಸೂಪರಾಗಿ ಕಾಣುತ್ತೆ, ಚೆನ್ನಾಗಿರುತ್ತೆ. ನಾನು ಅಂದ್ಕೊಂಡೇ ಇಲ್ಲ ಇವತ್ತು ಹಿಂಗೆ ಇಷ್ಟು ಬೇಗ ಎದ್ದೇಳ್ತೀನಿ, ಇಲ್ಲಿ ವಾಕಿಂಗ್ ಬರ್ತೀನಿ ಅಂದ್ಬಿಟ್ಟು. ಚೆನ್ನಾಗಿದೆ, ಡೈಲಿ ಹಿಂಗೆ ಎದ್ದು ಬಂದರೆ ಚೆನ್ನಾಗಿರುತ್ತೆ. ಎದ್ದೇಳಲ್ಲ, ಮಲಗೋದೇ ಲೇಟು, ಇನ್ನೆಲ್ಲಿ ಎದ್ದೇಳೋದು. ಎಲ್ಲರೂ ಬೇಗ ಎದ್ದು ಕೆಲಸ ಅದು ಇದು ವಾಕಿಂಗ್ ಮಾಡ್ಕೊತಾರೆ. 6:30 ಎದ್ದೇಳ್ತೀನಿ. 6:30 ಎದ್ದು ಕಾಫಿ ಮಾಡೋದು, ತೊಳೆಯೋದು, ಬಳಿಯೋದೇ ಸರಿ ಹೋಗುತ್ತೆ. ನೋಡಿ, ಸ್ವಲ್ಪ 4 ಜನ ಹುಡುಗಿರು ಆಟ ಆಡ್ತಾ ಇದ್ದಾರೆ ಅಲ್ಲಿ. ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ, ದೂರ ಆಯಿತು. ಸುಮಾರು ಎಷ್ಟು ಎಕರೆ ಐತೆ ಇದು? ಸುಮಾರು ದೊಡ್ಡದು ಫ್ರೆಂಡ್ಸ್ ಇದು. ಎಷ್ಟು ದೊಡ್ಡದು ಅಂದರೆ ಒಂದಿನ ಫುಲ್ ನಡಿಬೇಕು, ಅಷ್ಟು ದೊಡ್ಡದು. ಹಿಂಗೊಂದು ರೌಂಡ್ ಹೋಗಿ ಬರ್ತೀನಿ ಅಂದ್ರೂ 1 ಅವರ್ ಆಗ್ಬಿಡುತ್ತೆ, ಅಷ್ಟು ದೊಡ್ಡದು ಇದು ಕೆರೆ. ಇವಾಗ ಕೆರೆ ಅನ್ನೋಕ್ಕೆ ಆಗಲ್ಲ, ಒಂದು ಸೂಪರ್ ಪ್ಲೇಸೇ ಇದು, ಚೆನ್ನಾಗಿದೆ ನೋಡಿ. ಅದು ಇಲ್ಲಿ ಫಸ್ಟ್ ಗಲೀಜು ನೀರು, ಇಡೀ ಸರೌಂಡು ವಾಶ್ರೂಮ್ದು ಗಲೀಜು ನೀರೆಲ್ಲ ಇಲ್ಲಿ ಬರ್ತಾ ಇತ್ತು, ಆ ಥರ ಇತ್ತು ಇದು ಕೆರೆ. ಈಗ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ನೀರೆಲ್ಲ ಒಂದು ಕಡೆ ಹೋಗೋ ಥರ ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಕಾಣಿಸ್ತಾ ಇತ್ತೋ ಏನೋ ಗೊತ್ತಿಲ್ಲ. ಈ ಥರ ಎಲ್ಲ ಕಡೆ ಮಾಡಿಬಿಟ್ರೆ ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್, ನೀಟಾಗಿರುತ್ತೆ, ನೀಟಾಗೂ ಇರುತ್ತೆ, ಮತ್ತು ವಾಕಿಂಗ್ ಮಾಡೋಕ್ಕೂ ಆಗುತ್ತೆ, ನೀರು ಪಾಡಿ ನೀರು ಆಗುತ್ತೆ. ಇಲ್ಲಿ ಎಕ್ಸ್ಟ್ರಾ ಪ್ಲೇಸ್ ಎಲ್ಲ ಮಿಕ್ಕಿದೆ, ಚೆನ್ನಾಗಿದೆ. ಮತ್ತು ಗಿಡಗಳೆಲ್ಲ ನೆಟ್ಟಿದ್ದಾರೆ. ಗಿಡಗಳಿದ್ರೆ ಒಳ್ಳೇದಲ್ವ ಫ್ರೆಂಡ್ಸ್. ಗಿಡ ಅದೇನೋ ಹೇಳ್ತಾರಲ್ಲ ಗಾದೆ, ಗಿಡ ನೆಡಿ ನಾಡು ಉಳಿಸಿ ಅಂತ ಏನೋ ಹೇಳ್ತಾರಲ್ಲ, ಹಾಗೆ. ಮುಖ ಎಲ್ಲ ತೊಳೆದಿಲ್ಲ, ಎದ್ದೇಳು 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 ಅಂತ ಕರ್ಕೊಂಬಂದ್ಬಿಟ್ರು. ಈಗ ಹೋಗಿ ಮತ್ತೆ ಮಲ್ಕೊಂಡ್ಬಿಡ್ತೀನಿ ಅಷ್ಟೇ.
ನಾನು ನೋಡೋದು.
ನೋಡಿ ಫ್ರೆಂಡ್ಸ್, ಆಯ್ತು, ಇಷ್ಟೋ ತನಕ ಇನ್ನೂ ಇಲ್ಲೇ ಇದ್ವಿ. ತುಂಬ ಹೊತ್ತಾಯಿತು, ಹೋಗ್ತಾ ಇದ್ವಿ ಮನೆಗೆ. ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಅಲ್ಲಿ ಯಾರ್ದೋ ಇವ್ರ ಫ್ರೆಂಡ್, ಹಳೆ ಫ್ರೆಂಡ್ ಸಿಕ್ಕಿದ್ರು, ಮಾತಾಡ್ಕೊಂಡು ಕೂತಿದ್ರು.
ಹೇಳಿ, ಹೆಂಗೈತೆ ಜಾಗ ಇದು? ವಾಕಿಂಗ್ ಹೆಂಗೈತೆ? ಏನು ಡೈಲಿ ಬರ್ತೀಯ ವಾಕಿಂಗ್ಗೆ?
ವಾಕಿಂಗ್ ಅಂದರೆ ಜಾಗಿಂಗ್ ಟೈಪು ವಾಕಿಂಗ್ ಮಾಡಬೇಕು.
ಜೋರಾಗಿ ಮಾತಾಡ್, ಕೇಳಿಸಲ್ಲ.
ಅದು ಬಿಟ್ಬಿಟ್ಟು ಹಿಂಗೆ ಇದಾಗ್ತಾರಲ್ಲ, ಎಂಥದ್ದು ಹಿಂಗೆ ಹೋಗೋಣ ಬೇಡವ ಅನ್ಕೊ ಹೋದ್ರೆ ಏನಾಯ್ತು ಅಲ್ಲಿ ನೆಟ್ಗಿಡಿ.
ಅಲ್ಲ, ನಮ್ಮ ಲಚ್ಚಿಗೆ ಅಂತ ಖುಷಿ ಅಂದರೆ ಖುಷಿ, ಏನು ಖುಷಿ ಹಿಡಿಯೋಕ್ಕಾಯ್ತಲ್ಲ ನಮ್ಮ ನಾಯಿನ. ಮತ್ತು ಫ್ರೆಂಡ್ಸ್, ಇವತ್ತಿನ ಕಾರ್ಮಿಕರ ದಿನಾಚರಣೆ ಈ ಥರ ಐತೆ ನಮ್ಮದು. ನಾನು ಇಷ್ಟು ಬೇಗ ಎದ್ದೇಳ್ತೀನಿ, ಇಷ್ಟು ಬೇಗ ಇಲ್ಲಿಗೆ ಬರ್ತೀನಿ ಅಂತ ಅಂದ್ಕೊಂಡೇ ಇಲ್ಲ. ತುಂಬ ದಿನ ಆಗಿತ್ತು. ಫಸ್ಟ್ ಇಲ್ಲಿದ್ವಿ ಈ ಕಡೆ ಮನೇಲಿ, ಇವಾಗ ಖಾಲಿ ಮಾಡಿಕೊಂಡು ಸ್ವಲ್ಪ ಆ ಕಡೆ ಮುಂದೆ ಹೋಗಿದ್ದೀವಿ, ಹಂಗಾಗಿ ಈ ಕಡೆ ಬಂದಿಲ್ಲ. ಚೆನ್ನಾಗೈತೆ. ಫಸ್ಟ್ ಬಂದಾಗ ಯಪ್ಪ ಏನು ಈ ಥರ ಐತೆ ಪ್ಲೇಸ್ ಅಂದ್ಕೊಂಡ್ವಿ, ಈಗ ಅದೇ ಸೂಪರಾಗೈತೆ ನೋಡಿ. ಈ ಕಡೆ ಎಲ್ಲ ಫುಲ್ಲು ತೋಪು, ನೀಲಗಿರಿ ತೋಪು ಇದೆಲ್ಲ. ಇದೆಲ್ಲ ಗೌರ್ಮೆಂಟ್ ಜಾಗ, ಈ ಕಡೆ ಎಲ್ಲ ಗೌರ್ಮೆಂಟ್ ಜಾಗ.
ಯಾವ್ದು?
ಇದು ಇದು ಬೇರೆಯವ್ರದ್ದೇನೋ. ಅದೇನು ಬಾವಿನ? ಅಯ್ಯೋ, ನಾನು ಬಾವಿ ತೋರಿಸ್ಬೇಕಾಗಿತ್ತು, ಕಾಣಿಸ್ತಾ ಇಲ್ಲ. ಮತ್ತು ಫ್ರೆಂಡ್ಸ್, ನೀವೆಲ್ಲ ಇವತ್ತು ಯಾವ್ಯಾವ ಥರ ಇದ್ದೀರಾ ಕಮೆಂಟ್ ಮಾಡಿ. ನಾವು ಮಾಡ್ತಾರೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತ ಇಲ್ಲ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕನ್ನೋ ಪ್ಲ್ಯಾನ್ ಇದೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಮಧ್ಯಾಹ್ನ ಮೇಲೆ ಹೋಗ್ತೀವಿ. ಇವಾಗ ಹೋದರೆ ಫುಲ್ ರಶ್ ಇರುತ್ತೆ, ಮಧ್ಯಾಹ್ನ ಆದರೆ ಸ್ವಲ್ಪ ಕಮ್ಮಿ ಇರುತ್ತೆ ರಶ್ಶು. ಚೆನ್ನಾಗಿದೆ ಪ್ಲೇಸು, ಗಾಳಿ ಮಾತ್ರ ಚೆನ್ನಾಗಿ ಬರ್ತಾ ಇದೆ. ಮನೆ ಹತ್ರ ಈ ಥರ ಗಾಳಿ ಬರೋದೇ ಅಲ್ಲ ಫ್ರೆಂಡ್ಸ್, ಈ ಥರ ಚೆನ್ನಾಗಿದೆ. ತುಂಬ ಜನ ಬೆಳಗ್ಗೆ ಬಂದಾಗಿಲ್ಲೆಲ್ಲ ಎಕ್ಸರ್ಸೈಸ್ ಮಾಡ್ತಾಯಿದ್ರು, ವಾಕಿಂಗ್ ಮಾಡ್ತಾಯಿದ್ರು. ಇವಾಗೆಲ್ಲ ಬಿಸಿಲು ಬಂತಲ್ಲ, ಕಮ್ಮಿ ಆಗ್ಬಿಟ್ರು. ಇವಾಗ ಮನೆಗೆ ಹೋಗ್ಬಿಟ್ಟು ಆರಾಮಾಗಿ ಮಲ್ಕೊಂಡ್ಬಿಡ್ತೀನಿ. ಒಂದೆರಡು ಅವರು 10 ಗಂಟೆವರೆಗೂ ಮಲ್ಕೊಂಡ್ಬಿಡ್ತೀನಿ. ನೈಟ್ ಎಗ್ ಬಿರಿಯಾನಿ ಮಾಡಿದ್ದೆ, ಅದನ್ನ ಇನ್ನೂ ಶೇರ್ ಮಾಡಿಲ್ಲ, ಅಪ್ಲೋಡ್ ಮಾಡಿಲ್ಲ, ಮಾಡ್ತೀನಿ. ಸದ್ಯಕ್ಕೆ ಬಾಯ್. ಬಾಯ್ ಲಚ್ಚಿ ಬಾ, ಏನೋ ಸೊಪ್ಪು ತಿನ್ನ. ಇಲ್ಲಿ ಏನಿಲ್ಲ ಫ್ರೆಂಡ್ಸ್ ತೋರ್ಸೋಕ್ಕೆ, ಇಷ್ಟೇ. ಇನ್ನು ರೆಡಿ ಆದಮೇಲೆ ಇಲ್ಲಿ ಯಾರೊಬ್ರು ಸಾಯಂಕಾಲ ಬರ್ರಿ ಚೆನ್ನಾಗಿರುತ್ತೆ ಅಂದರು. ಸಾಯಂಕಾಲ ಯಾರು ಬರ್ತಾರೆ ಮತ್ತೆ ನೋಡ್ತೀನಿ ಆಮೇಲೆ.
ಆಯಿತು ಫ್ರೆಂಡ್ಸ್, ಸುಸ್ತಾಯಿತು. ತುಂಬಾ ದೊಡ್ಡದಿದು, ಸುಮಾರು 2 ಕಿಲೋಮೀಟ್ರ್ ಮೇಲೇ ಐತೆ ಇದು ಕೆರೆ. ಆ ಕೆರೆ ಫುಲ್ಲು ರೌಂಡು ಈ ಥರ ರೋಡ್ ಹಾಕಿದ್ದಾರೆ ಫ್ರೆಂಡ್ಸ್. ಇದು ಫುಲ್ಲು ಜಲ್ಲಿ ಕಲ್ಲು. ಈ ಜಲ್ಲಿ ಕಲ್ಲಲ್ಲ ನಡೆದು ಬಿಟ್ರೆ 3 ತಿಂಗಳು ಬಾಳಿಕೆ ಬರೋ ಚಪ್ಪಲಿ 2 ದಿನ ಬರಲ್ಲ, ಕಿತ್ತೋಗ್ಬಿಡುತ್ತೆ ಅಷ್ಟೇ. ಡೈಲಿ ಬರ್ಬೇಕು ಫ್ರೆಂಡ್ಸ್, ಈ ಥರ ವಾಕಿಂಗ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಕೆಲ್ಸಕ್ಕೆ ಹೋಗೋರು ನಮಗೆ ನಮ್ಮ ಕೈಲಿ ಆಗಲ್ಲ, ಮನೆ ಕೆಲಸನೇ ಅಲ್ಲಿ ಹೊರಗಡೆ ಕೆಲಸನೇ ಸರಿ ಹೋಗುತ್ತೆ, ಸಾಕಷ್ಟೇ. ಆಯಿತು ಫ್ರೆಂಡ್ಸ್, ಅಷ್ಟೇ, ಹೋಗ್ತಾಯಿದ್ದೀವಿ ಮನೆಗೆ. ಕೆರೆ ಹತ್ರ ವಾಕಿಂಗ್ ಮಾಡಾಯಿತು. ವಾಕಿಂಗು ಏನೋ ವಾಕಿಂಗ್ ಇಲ್ಲ ಗೀಕಿಂಗ್ ಇಲ್ಲ, ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಬಂದ್ವಿ. ಮನೆಗೆ ಹೋಗ್ತಾಯಿದ್ದೀವಿ. ಇಲ್ಲಿ ಏನೋ ಒಂದು ಕಟ್ಟಿದ್ದಾರೆ, ಏನಿದು? ಸ್ಮಶಾನ. ಸ್ಮಶಾನ ಏನೋ ಗೊತ್ತಿಲ್ಲ, ಗೋರಿ ಕಟ್ಟವ್ರೆ. ಸ್ಮಶಾನ ದಾರಿ ತಾನೇ ಇದು?
ಇದೇ ಸ್ಮಶಾನ, ಸ್ಮಶಾನ ದಾರಿ ಅಲ್ಲ.
ಹ್ಞೂ, ಸ್ಮಶಾನದೇ ಫ್ರೆಂಡ್ಸ್ ಇದು. ಎಲ್ಲ ಇಲ್ಲಿ ಎಲ್ಲ ಸತ್ತೋಗಿರೋ ಹೆಣ ತಂದು ಇಲ್ಲೇ ಮಣ್ಣು ಮಾಡ್ತಾರೆ. ಸ್ಮಶಾನನೇ ಇದು. ಬಿಸಿಲು ಬಂದ್ಬಿಡ್ತು, ಶೆಕೆ ಶೆಕೆ ಅನಿಸ್ತೈತೆ.
ಬಿಡಮ್ಮ ಇಲ್ಲಿ ಬಂಗಾರಿ. ಬಾಯ್.
ಈಗ ಮತ್ತೆ ಮನೆಗೆ ಹೋಗ್ಬಿಟ್ಟು ಅಪ್ಲೋಡ್ ಮಾಡಿಬಿಡ್ತೀನಿ. ಲಚ್ಚಿ ನಾಳೆ ನೋಡಿ ಫ್ರೆಂಡ್ಸ್, ಬಂದ್ಬಿಟ್ವಿ ಮನೆಗೆ. ಕಾಫಿಗೆ ಟೀ ಇಟ್ಟಿದ್ದೀನಿ. ತುಂಬ ಬಿಸಿಲು ಬಂದ್ಬಿಡ್ತು ಫ್ರೆಂಡ್ಸ್, 6:45ಗೆ ಸ್ಟಾರ್ಟ್ ಆಯಿತು ಬಿಸಿಲು. ಎಷ್ಟೊಂದು ಬಿಸಿಲು ಬಂತು. ಮುಖ ತೊಳೆದಿಲ್ಲ, ಆದರೂ ಚೆನ್ನಾಗೇ ಐತೆ, ಇರಲಿ. ಎಲ್ಲರದು ಕಾಫಿ ತಿಂಡಿ ಆಯಿತಾ ಫ್ರೆಂಡ್ಸ್? ಎಲ್ರಿಗೂ hi, very very good morning. ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿರಿ. ನಮ್ಮ ಲಚ್ಚಿ ಸುಸ್ತಾಗಿ ಮಲಗವಳೆ ಓಡಾಡಿಕೊಂಡು. ಆಯಿತು ವಾಕಿಂಗು ವಾಕಿಂಗು ಅನ್ನೋಕ್ಕೆ ಏನು ವಾಕಿಂಗು ಏನೋ. ಕಾಫಿ ಕುಡಿದ್ಬಿಡೋದು, ಮಲ್ಕೊಳ್ಳೋದು, ಆಮೇಲೆ ಅಡುಗೆ ಮಾಡ್ತೀನಿ. ಬಾಯ್ ಬಾಯ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಫ್ರೆಂಡ್ಸ್. ಬಾಯ್ ಬಾಯ್.